Audio Lab.
You have a new message.
Hello ಸ್ನೇಹಿತರೆ, mobile tech in Kannada ಎಲ್ಲ ಸ್ನೇಹಿತರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, mobile tech in Kannada mobile tech in Kannada ವೀಕ್ಷಿಸುತ್ತಿರುವ ಎಲ್ಲ ನಮ್ಮ ಸ್ನೇಹಿತರಿಗೂ ಮತ್ತು ಸಬ್ಸ್ಕ್ರೈಬರ್ಸ್ಗಳಿಗೂ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋಗೆ ಎಲ್ಲರನ್ನೂ ಸ್ವಾಗತಿಸ್ತಾ ನಾನು ನಿಮ್ಮ ಸ್ನೇಹಿತ ಆಂಜನೇಯ. ಸ್ನೇಹಿತರೆ ಸ್ನೇಹಿತರೆ ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹೊಚ್ಚ ಹೊಸ TTS ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದ್ಯಾವ TTS ಅಂತ ನೀವು ತಿಳ್ಕೊ ತಿಳ್ಕೋಬೇಕು ಅಂತ ಅನ್ನೋದಾದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಯಾಕಂತಂದರೆ ಭಾಳ ಉಪಯೋಗವಾದದ್ದು ಈ TTS. ಆ ಟಿ ಟಿ ಎಸ್ನ ಇಷ್ಟು ದಿನ ನಾವು ಕಂಪ್ಯೂಟರಲ್ಲಿ ಯೂಸ್ ಮಾಡ್ತಿದ್ವಿ ಸ್ನೇಹಿತರೆ. ಈಗ ಅದು ಮೊಬೈಲಲ್ಲಿ ಕೂಡ ಯೂಸ್ ಆಗ್ತಾಯಿದೆ. ಕಂಪ್ಯೂಟರಲ್ಲಿ ವಿಂಡೋಸಲ್ಲಿ ಯೂಸ್ ಆಗ್ತಿತ್ತು ಈ TTS, ಈಗ ಮೊಬೈಲಲ್ಲಿ ಯೂಸ್ ಆಗ್ತಾಯಿದೆ ಸ್ನೇಹಿತರೆ. ಯಾವುದಪ್ಪ ಇವರು ತಿಳಿಸ್ಕೊಡೋದು TTS ಅಂತ ನೀವು ಅಂದ್ಕೊಂಡಿದ್ದೆ ಅದರಲ್ಲಿ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಆ ಟಿ ಟಿ ಎಸ್ನ ನಾನು ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಹಾಗಾದರೆ ಆ TTS ನಿಮಗೆ ಟೆಲಿಗ್ರಾಮ್ ಚಾನಲಲ್ಲಿ ಇರುತ್ತೆ. ಹಾಗೆ ಆ ಟಿ ಟಿ ಎಸ್ದೊಂದು ಜಿಪ್ ಫೈಲ್ ಇದೆ. ಜಿಪ್ ಫೈಲ್ನ ನೀವು ನೀವು ಎರಡು ಅಪ್ಲಿಕೇಶನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಒಂದು ಜಿಪ್ ಫೈಲು ಮತ್ತೊಂದು ಅದು ಅದು ಅಪ್ಲಿಕೇಶನು. ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಾಗಾದರೆ ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ಮೊದಲು ವಾಟ್ಸಪ್ನ ಓಪನ್ ಮಾಡ್ಕೊತೀನಿ
Notification. Unav- Back. Home. Adapt. Unlabeled. Unli- un- WhatsApp.
ಸ್ನೇಹಿತರೆ. ವಾಟ್ಸಪ್ಪಲ್ಲಿ ನಾನು ಚಾಟಲ್ಲಿ ಒಂದು ಅಪ್ಲಿಕೇಶನ್ ಇದೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳೋದಕ್ಕೆ ನಾನು ಅಪ್ ವಾಟ್ಸಪ್ನ ಓಪನ್ ಮಾಡಿದೆ.
WhatsApp. Camera. More. Unlabeled. Sneak. Karnataka. Kannada. Good. Car. Car.
Karnataka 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 Karnataka
M J. M J. Job. Job. Apps. App. Infor. Infor.
ನೆ ನೆ
Tech. Tech. Book. Books. Book.
ಒಂದೇ ನಿಮಿಷ, ನಾನು ಚಾಟ್ನ
Books. R P. R P F. Job. Job. Books. Books. Button.
ಸ್ಪರ್ಧಾ ಜಗತ್ತು.
Button. Books.
ಜ್ಞಾನ ಭಂಡಾರ.
Books. Five. Books.
You have a new message.
Books. Books. Mobile tech. Mobile tech and Blind World Network. Blind World Net button. Mo- mobile tech and button. Paven right. Paven Kannada Tech Vision. Yesterday. Kannada Tech Vision picture button. Mitra Jayathi Li- Mitra Jayathi Library thirty plus ninety-one new picture button. Plus ninety-one seventy-eight thousand nine hundred twenty-two eighty-six thousand nine hundred seventy-seven. U. Yesterday. Multits underscore V one point four point four dot A P K.
Okay ನಾನೊಂದು ಅಪ್ಲಿಕೇಶನ್ನ ಕಳಿಸ್ಕೊಂಡಿದ್ದೆ, ಅದನ್ನು
WhatsApp. Voice message. Button. Double tap and hold to record. Expand menu. Button. Eight, forwarded. nine thirteen eight. Take a text to forwarded. Yesterday. ten twenty-eight eight. Forward to button.
Okay
Yesterday. ten twenty-eight A M. Seen.
Four. Multits underscore V one point four point four dot A P K. one hundred four M B. Bullet. A P K.
ನೋಡಿ ಸ್ನೇಹಿತರೆ, ಇದನ್ನು ನಾನು ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಇದರ ಹೆಸರು, ನಾನು ಇವತ್ತು ನಿಮಗೆ ತಿಳಿಸ್ಕೊಡುವಂಥ ಟಿ ಟಿ ಎಸ್ ಹೆಸರು ಮಲ್ಟಿ ಟಿ ಟಿ ಎಸ್ ಅಂತ. ಈ ಟಿ ಟಿ ಎಸ್ Microsoft ಅವ್ರದ್ದು ಸ್ನೇಹಿತರೆ. Microsoft ಅವರು ಡೆವಲಪ್ ಮಾಡ್ತಾ ಇದ್ದಾರೆ ಇದನ್ನು, ಮಲ್ಟಿ ಟಿ ಟಿ ಎಸ್ನ. ಹಾಗಾದರೆ ಈ ಟಿ ಟಿ ಎಸ್ ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡೋಣ ಬನ್ನಿ ಹಾಗಾದರೆ ಸ್ನೇಹಿತರೆ.
Forward. Multits underscore V one point four point four dot A P. Unknown. Multits.
Okay, multi T T S ನಮ್ಮ ಇ ಟಿ I ಎಲ್ಕೊನ್ಸು ನಮ್ಮ ಟಾಕ್ ಬೇಕೇನಿದೆಯಲ್ಲ, ಮಲ್ಟಿ ಟಿ ಟಿ ಎಸ್ ಅಂತ ಹೇಳೋದಿಲ್ಲ.
Cancel. But do you want to Multits? Do you want to install this app?
ನೋಡಿ, ಇನ್ಸ್ಟಾಲ್ ಮಾಡೋಣ ಇದನ್ನು.
Cancel. Install. Multits.
ನಿಮಗೆ ಟೆಲಿಗ್ರಾಮಲ್ಲಿ ಸಿಗುತ್ತೆ ಸ್ನೇಹಿತರೆ, ಟೆಲಿಗ್ರಾಮಲ್ಲಿ ಹಾಕಿರ್ತೀವಿ ನಾವು. ಇದರದು ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇಲ್ಲ ಸದ್ಯಕ್ಕೆ.
Multits.
ಇದು ಇರೋದು ಟೆಲಿಗ್ರಾಮಲ್ಲಿ ಮಾತ್ರ, ಸಾರಿ ಎ ಪಿ ಕೆ ಮಾತ್ರ ಅವೈಲೇಬಲ್ ಆಗಿದೆ, ಪ್ಲೇಸ್ಟೋರಲ್ಲಿಲ್ಲ ಸ್ನೇಹಿತರೆ.
Done. Button. Open. Done. App installed. Done. Open. Button.
Okay, open ಮಾಡೋಣ. ಓಪನ್ ಮಾಡಿದ ಮೇಲೆ ನೆಕ್ಸ್ಟ್ ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
Done. Open. Speaker data not found. Please click on the upper right corner and select import. Multits.
ಹಾಂ ನೋಡಿ ಸ್ನೇಹಿತರೆ, ನಾವು ಸ್ಪೀಕರ್ ಡೇಟಾ ಇದರ ವಾಯ್ಸಸ್ಗಳು ನಾವು ಇಂಪೋರ್ಟ್ ಮಾಡ್ಕೋಬೇಕಾಗತ್ತೆ.
Multits.
ಈ ವಾಯ್ಸಸ್ಗಳು ಯಾವ ಯಾವ ಥರ ಇಂಪಾರ್ಟೆಂಟ್ ಮಾಡ್ಕೊಳ್ಳೋದು ಅಂತ ಮುಂಚೆನೇ ಹೇಳಿದ್ನಲ್ಲ ನಿಮಗೆ. ಎರಡು ಜಿಪ್ ಫೈಲ್ನ ಕಳಿಸಿರ್ತೀವಿ ನಾವು ಟೆಲಿಗ್ರಾಮಲ್ಲಿ. Microsoft ಅವ್ರದ್ದು ಒಂದು ಅಪ್ಲಿಕೇಶನ್ ಮತ್ತು ಒಂದು ಜಿಪ್ ಫೈಲು, ಅಲ್ಲಿಂದ ನೀವು ಇಂಪೋರ್ಟ್ ಮಾಡ್ಕೊಳ್ಳಿ. ಓಕೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ ಈ ಎರಡು ಅಪ್ಲಿಕೇಶನ್ಗಳನ್ನ. ಓಕೆ
fifty percent. S P D colon fifty. fifty. zero five twenty-three. Windows zero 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 zero.
Okay ಈಗ ಈಗ ಒಂದು ಈ ಒಂದು ಟಿ ಟಿ ಎಸ್ನ ನಾವು ಓಪನ್ ಮಾಡಿದ್ದೀವಿ. ನೆಕ್ಸ್ಟ್ ಏನು ಮಾ ಏನೇನು ಮಾಡ್ಬೋದು ನೋಡೋಣ ಇಲ್ಲಿ.
fifty percent. Speed. Slider. Window Multits.
Okay, fifty percent ಸ್ಲೀ speed ಇದೆ ಇದು.
S P D colon fifty.
Okay
fifty percent. Volume. Slider.
okay next
Vol colon fifty. twenty-five percent. Pitch. Slider.
okay pitch speed ಎಲ್ಲ ನೀವು ಏನಾದರೂ ಚೇಂಜ್ ಮಾಡ್ಕೊಳ್ಬೇಕಂತ ಅನ್ನೋದಾದರೆ ಚೇಂಜ್ ಮಾಡ್ಕೊಳ್ಳಿ, ಇದು ನಿಮ್ಮ ಇಷ್ಟ.
Pitch colon twenty-five. List. More options. Button.
Okay
Stop record. Expand. More options. Button.
Okay more option ಇದರೊಳಗೆ ನಾವು ಹೋಗಬೇಕಾಗುತ್ತೆ.
Window Multits. Pop-up window. Settings. Set up T T S.
ಹಾಂ, ಫಸ್ಟ್ನೇದಾಗಿ ನಮ್ಗೆ option settings, sorry setup T T S ಅಂತ ಇದೆ.
Settings.
Next settings ಇದೆ,
Import data.
import data, replacement, B G M, roles, voice pool, engines, reload data, help.
Replacement. B G M. Roles. Voice pool. Engines. Reload data. Help. Expand menu. Button. Out of list.
ಇಷ್ಟಿದೆ ಸ್ನೇಹಿತರೆ.
Windows zero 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 help. Reload action voice roll B G M replace import data.
ನಾವು first Import ಡೇಟಾಗೆ ಹೋಗ್ಬೇಕು ಸ್ನೇಹಿತರೆ. ಇಂಪೋರ್ಟ್ ಡೇಟಾಗೆ ಹೋಗಿ ನಾವು ಫೈಲನ್ನು ಇಂಪೋರ್ಟ್ ಮಾಡಿ ಇಂಪೋರ್ಟ್ ಮಾಡ್ಕೋಬೇಕು ಮೈಕ್ರೋಸಾಫ್ಟ್ ಜಿಪ್ ಫೈಲ್ನ. ಓಕೆನಾ? ನಿಮ್ಗೆ ಹೇಳ್ತೀನಿ, ಈ ವಿಡಿಯೋನ ಸ್ಕಿಪ್ ಸ್ಕಿಪ್ ಮಾಡದೆ ಎಲ್ಲರೂ ನೋಡಿ.
Import data. Telegram.
ನೋಡಿ ಸ್ನೇಹಿತರೆ, ಇಂಪೋರ್ಟ್ ಡೇಟಾ ಮೇಲೆ ಕ್ಲಿಕ್ ಮಾಡಿದ
Detected. Icon. Menu.
Okay, click ಮಾಡ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಫೈಲ್ಸ್ಗೆ ಕರ್ಕೊಂಡು ಹೋಗುತ್ತೆ ಅದು. ಹುಡ್ಕೋಣ ಈಗ ಜಿಪ್ ಫೈಲ್ ಎಲ್ಲಿದೆ ಅಂತ. ಆ ಜಿಪ್ ಫೈಲು ನಿಮಗೆ minimum five hundred ninety eight M B ಇರುತ್ತೆ ಸ್ನೇಹಿತರೆ. ಅದನ್ನ ನೀವು ಟೆಲಿಗ್ರಾಮಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಟೆಲಿಗ್ರಾಮಲ್ಲಿ ಕೂಡ ಹಾಕಿರ್ತೀವಿ.
Telegram. Search button.
Telegram folder ಅಂತ ಡೌನ್ಲೋಡ್ ಆಗಿರುತ್ತೆ ನಿಮಗೆ, ಅದನ್ನು ಡೌನ್ಲೋಡ್ ಮಾಡ್ಕೊಂಡಾಗ.
More options. Moto G forty-five five G. one of three. Enlist. Three items.
Okay, ನಮ್ಮದು ಮೋಟೋ ಆಗಿರೋದ್ರಿಂದ ನಿಮ್ಮದು ರೆಡ್ಮಿ ಆಗಿದ್ದರೆ ರೆಡ್ ರೆಡ್ಮಿ ಅಂತ ಹೇಳುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ.
Moto G forty-five five G. Moto G, search. More option. Moto G forty-five five G. Not ticked large file. Not ticked. Files on grid view. Dot picker under app app down ele movies ele download row four.
Download ಹೋಗೋಣ,
Download. Download. Search. More option. Moto G forty-five. Download. Not ticked large. Not files and grid view. Dot ready underscore tech assistant for Telegram. Row three. Top five not Telegram. Row three.
ಟೆಲಿಗ್ರಾಮ್ಗೆ ಟೆಲಿಗ್ರಾಮಲ್ಲಿ ಹೋಗೋಣ.
Telegram. Download. Two of three.
Telegram folder.
Telegram. Not ticked large. Not files. Grid view. Microsoft dot zip. May ninth.
ಹಾಂ, ನೋಡಿ ಸ್ನೇಹಿತರೆ
five hundred ninety-eight M B. Zip archive.
ನೋಡಿ ಸ್ನೇಹಿತರೆ ಮೈಕ್ರೋಸಾಫ್ಟ್ ಜಿಪ್ ಫೈಲ್ ಇಲ್ಲಿದೆ ಟೆಲಿಗ್ರಾಮಲ್ಲಿ. ಇದನ್ನು ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ ಈಗ.
Preview the file. Microsoft. Looking for configuration files. Please wait.
ನೋಡಿ, Import import ಆಗ್ತಾ ಇದೆ ಅದು.
Multis. Multis. Importing. Decompression progress colon zero point oh one M. Multis. Importing. Decompression progress colon one hundred six point five two M. Multis. Importing. Decompression progress colon two hundred three point oh one M. Multis. Importing. Decompression progress colon three hundred point nine six M. More options. Button. Data import successful.
Okay, ಅದನ್ನು ಹಾಂ ನೋಡಿ, Data imported successful ಆಗಿದೆ.
Multis.
ಈಗ ಈಗ ನಾವೇನು ಮಾಡಬೇಕಂತ ಅವಶ್ಯಕತೆ ಇಲ್ಲ, ಇಷ್ಟೇ ಇದ್ರದ್ದು ಸೆಟ್ಟಿಂಗ್ಸು. ನಾವು ನೆಕ್ಸ್ಟ್ ಏನೇನಿದೆ ಅಂತ ನೋಡ್ಕೊಂಬರೋಣ ಬನ್ನಿ ಹಾಗಾದರೆ.
Z H C N. Xiao Xiao. Enlist.
ನೋಡಿ, ಇದು ಚೈನಾ ವಾಯ್ಸಸ್ಗಳಿವು. ಈ ಥರ ಚೈನೀಸ್ ಲ್ಯಾಂಗ್ವೇಜು ಅಲ್ಲಿ ಬರು ಬರ್ತಾ ಇರುತ್ತೆ ಇದು ನೇಮು.
Avatar. Long press to edit. Image.
ಇವೆಲ್ಲ ವಾಯ್ಸ್ಗಳು. ನೀವೇನಾದರೂ ಎಡಿಟ್ ಮಾಡ್ಕೋಬೇಕಂತ ಅನ್ನೋದಾದರೆ ಎಡಿಟ್ ಮಾಡ್ಕೊಳ್ಳಿ.
Z H C N. Xiao Xiao.
Edit ಮಾಡೋದೇನು ಬೇಕಾಗಿಲ್ಲ ಸ್ನೇಹಿತರೆ, ಆ ಜಿಪ್ಪಲ್ಲೇ ಎಡಿಟ್ ಆಗಿರ್ತವೆ ಎಲ್ಲ ವಾಯ್ಸ್ಗಳು. ನೀವೇನು ಮಾಡ್ಕೋಬೇಡಿ ಇದನ್ನು.
Avatar. Long press to edit. Image.
Okay, ನಮ್ಮ ಚೈನೀಸ್ ವಾಯ್ಸ್ಗಳನ್ನ ಕೇಳೋದು ಬೇಡ.
Offline. Image. Click to listen. Button. Z H C N Yuxi. Avatar. Log.
Yunji.
Offline. Image.
ನಿಮಗೆ ಕೆಲವೊಂದು ವಾಯ್ಸ್ಗಳನ್ನ ಮಾತ್ರ ಕೇಳಿಸ್ತೀನಿ, ಚೈನೀಸ್ ವಾಯ್ಸ್ಗಳನ್ನ ನಾವು ಕೇಳೋದು ಬೇಡ.
Click to listen. N G B. Sonia.
Okay, ಇದು ನಮ್ಮ ಇಂಗ್ಲೀಷ್ ಇಂಗ್ಲೀಷ್ ವಾಯ್ಸು, ಇದನ್ನು ಕೇಳೋಣ.
Avatar. Long press to edit. Image.
Sonia ಇದೆ.
N G B. Sonia. Avatar. Sonia. Offline. M. Click to listen. Button.
Offline. Click.
I am not afraid of storms, for I am learning how to sail my ship.
N G B. Ryan. Click to listen. Button.
ಇನ್ನೊಂದು ಸಲ ಕೇಳಿ ಸ್ನೇಹಿತರೆ.
The only way out of the labyrinth of suffering is to forgive.
N G B. Ryan. Avatar. Long press to edit. Image.
Okay, next voice Rayan.
N G B. Ryan. Avatar. Long press to edit. Image. Ryan. Offline. Image.
Offline.
Click to listen. Button.
Click to listen.
The world breaks everyone, and afterward, some are strong at the broken places.
N U S. Aria.
Arya.
Click to N U S. Aria. Avatar. Long press to edit. Image. Aria.
ನೋಡಿ ಸ್ನೇಹಿತರೆ, ಇಲ್ಲಿ ರಾಯನ್ ಮತ್ತು ಆರ್ಯ ಇನ್ನು ಎರಡು ಸಲ ಆರ್ಯ ಅಂತ ಬರ್ ಆರ್ಯ ಅಂತ ಬರುತ್ತಲ್ಲ, ಒಂದು ನಿಮಿಷ.
Avatar. N U S. Avatar. Long press to edit. Image.
Avatar long press edit ಪಕ್ಕದಲ್ಲಿ ಆರ್ಯ ಮತ್ತು ಯಾವುದಾದ್ರೂ ವಾಯ್ಸ್ ಬರುತ್ತಾ, ಆರ್ಯ ಯಾವುದಾದ್ರೂ ವಾಯ್ಸ್ ಬಂದರೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಆ ವಾಯ್ಸ್ ನಿಮಗೆ ನೀವೇನಾದರೂ ಆ ಟಿ ಟಿ ಎಸ್ನ ಸೆಟ್ ಮಾಡುವಾಗ ಆ್ಯಡ್ ಮಾಡುವಂಥದ್ದು ಸ್ನೇಹಿತರೆ.
Aria. Offline. Image.
ಕೇಳಿಸ್ತಾ ಹೋಗ್ತೀನಿ ನಿಮಗೆ.
Click to listen. Button.
Lolita, light of my life, fire of my loins, my sin, my soul.
Okay, ನಾವು ಈ ವಾಯ್ಸ್ನ ನಮಗೆ ಬೇಡ.
N U S. Jenny.
Okay, Jenny.
Avatar. Long press to edit. Image. Jenny.
Okay, ಇಲ್ಲಿ ಎರಡು ಸಲ ಹೇಳ್ತಲ್ಲ, ಈ ಲಾಂಗ್ ಪ್ರೆಸ್ ಟು ಎಡಿಟ್ ಪಕ್ಕದಲ್ಲಿ ಜೆನಿ ಅಂತ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಆ್ಯಡ್ ಮಾಡ್ಕೋಬೋದು.
Offline. Image. Click to listen.
Click to listen.
Beauty is an enormous, unripe gift given randomly, stupidly.
Okay, next.
N U S. Guy.
Guy.
Avatar. Long press to edit. Image. Guy. Offline. Click to listen.
Beauty is an enormous, unripe gift given randomly, stupidly.
Okay.
N N. Nirja. Avatar. Long press to edit. Image. Nirja. Offline. Click to listen.
The world breaks everyone and afterwards some are strong at the broken places.
Okay.
N N. Rapid.
Prabhat.
Avatar. Long press to edit. Image. Rapid. Offline. Click to listen.
Beauty is an enormous unmerited gift given randomly, stupidly.
Okay ಸ್ನೇಹಿತರೆ.
Dita. Katja.
Okay, ಇವೆಲ್ಲ ಬೇರೆ ಬೇರೆ ವಾಯ್ಸ್ಗಳು. ನಾನು ನಿಮ್ಮ ನಾನು ನಮಗೆ ಇಂಪಾರ್ಟೆಂಟ್ ಆದಂಥ ಇಂಪಾರ್ಟೆಂಟ್ ಇದ್ದಂಥ ವಾಯ್ಸ್ಗಳನ್ನು ಮಾತ್ರ ಕೇಳಿಸಿದೆ. ನಾನು ಒಂದು ವಾಯ್ಸ್ನ ಆ್ಯಡ್ ಮಾಡ್ಕೊತೀನಿ.
ನೀವು ಇದರಲ್ಲಿ ರಾಯನು ಮತ್ತು ಸೋನಿಯಾ ಇವೆಲ್ಲ ವಾಯ್ಸ್ಗಳಿದೆಯಲ್ಲ ಸ್ನೇಹಿತರೆ, ಇದರಲ್ಲಿ ಯಾವುದಾದ್ರೂ ನಿಮ್ಗೆ ಇಷ್ಟವಾದ ವಾಯ್ಸನ್ನು ಆ್ಯಡ್ ಮಾಡಿಕೊಂಡು ಯೂಸ್ ಮಾಡಿ ಈ ಟಿ ಟಿ ಎಸ್ನ. Okay
Click offline. Grab Abbott N N click off near Abbott N N Avatar lock N N click to listen. Offline guide. Avatar N U S guide.
Okay ಗಾಯ್ ಇದು ಚೆನ್ನಾಗಿದೆ ನನಗೆ ವಾಯ್ಸು, ಇದು ಆ್ಯಡ್ ಮಾಡ್ಕೊತೀನಿ ನೋಡಿ. ಈಗ
Avatar long press to edit image.
ಇದರ ಪಕ್ಕದಲ್ಲಿದೆ ಲಾಂಗ್ ಪ್ರೆಸ್ ಎಡಿಟ್ ಪಕ್ಕ ಗಾಯ್ ಅಂತಿದೆಯಲ್ಲ
Guy. Add narrator speaker guide on. Multits. Guy.
ನೋಡಿ, ಡನ್ ಡನ್ ಆಗಿದೆ, ಆ್ಯಡ್ ಆಗಿದೆ ಈಗ. ಓಕೆ, ನಾವೀಗ ನೆಕ್ಸ್ಟು ಮಾಡುವಂಥ ಕೆಲಸ ಸೆಟಪ್ ಮಾಡುವಂಥದ್ದು.
Av N click off Jenny. N click off R F N click off R F N click the off so F N click off F Z click off Avatar long more selected more options button.
Okay, ಈ ವಾಯ್ಸ್ಗಳನ್ನು ನಿಮಗೆ ಈಗ ಕೇಳಿಸಿದೆ.
Detected. Icon more.
ಈಗ ನಾವು ಸೆಟಪ್ ಸೆಟ್ಟಿಂಗ್ ಮಾಡೋಣ ಸ್ನೇಹಿತರೆ.
Pop-up window. Settings. Setup T T S.
ಈಗ ಅದು ಯಾವ ಥರ ಯೂಸ್ ಆಗ್ತಾ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ಸೆಟಪ್ ಟಿ ಟಿ ಎಸ್ಗೆ ಹೋಗಿದ್ರೆ ಇದ್ರ ಮೇಲೆ ನಾವು ಸೆಟಪ್ ಟಿ ಟಿ ಎಸ್ ಮೇಲೆ ಏನಾದರೂ ಕ್ಲಿಕ್ ಮಾಡಿದರೆ ನಮಗೆ ಡೈರೆಕ್ಟು ಟೆಕ್ಸ್ಟ್ ಟು ಸ್ಪೀಚ್ಗೆ ಕರ್ಕೊಂಡು ಹೋಗ್ತೀವಿ ನೋಡಿ.
Setup T T S. Text to speech output. Search setting. Preferred engine. Auto T. Preferred engine.
Okay, auto T T S ಇದೆಯಲ್ಲ, ನಾವೀಗ ಮಲ್ಟಿ ಟಿ ಟಿ ಎಸ್ ತಗೊಂಡ್ವಾ.
Search settings. Not selected. Radio button. Speech recognition. Not selected. Radio button. Voiceify. Selected. Radio button. Not selected. Radio button. E T I L. Not selected. Radio button. Vocalizer D. Not selected. Radio button. Multits. six of six.
ಹಾಂ ನೋಡಿ ಸ್ನೇಹಿತರೆ, ಇದಕ್ಕೆ ನಾನು ಸ್ವಿಚ್ ಆಗ್ತಾ ಇದ್ದೀನಿ ಈಗ.
Attention. Can't. This speech synthesis engine may be able to collect all the text that will be spoken, including personal data such as passwords and credit card numbers. It comes from the Multits engine. Enable the use of this speech synthesis engine. Can't OK button.
Okay ಕೊಡ್ತಾ ಇದ್ದೀನಿ.
Using multi T T S.
ಹಾಂ ನೋಡಿ ಸ್ನೇಹಿತರೆ,
Preferred engine.
ಈಗ ಅನ್ನೋದು ನಮ್ಮ ಟಿ ಟಿ ಎಸ್ ಅನ್ನೋದು ಈಗ ವರ್ಕ್ ಆಗ್ತಾ ಇದೆ ಸ್ನೇಹಿತರೆ. ನೀವೆಲ್ಲ ಈ ಫೈಲ್ಗಳನ್ನೆಲ್ಲ ಇನ್ಪುಟ್ ಮಾಡಿದರೆ ಮಾತ್ರ ಇದನ್ನು ಈ ಟಿ ಟಿ ಎಸ್ ವರ್ಕ್ ಆಗುವಂಥದ್ದು. ನಾನು ಹಂಗೆ ಮುಂಚೆ ಎಕ್ಸ್ಪ್ಲೋರ್ ಮಾಡಿದ್ದೆ, ಕೆಲವೊಂದು ಸಲ ವರ್ಕ್ ಆಗಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಂಡೆ ಈ ವಿಡಿಯೋ ನಿಮಗೆ ಮಾಡೋದಕ್ಕೆ. ಓಕೆ, ನಾವು ಬ್ಯಾಕ್ ಬರೋಣ ಈಗ.
Back button out of list. Win. Text to speech output. Back. Multi T T S. Z H C N Xiao Xiao. Selected. More options button.
Okay, more ಆಪ್ಷನ್ಸಲ್ಲಿ
Pop-up window. Settings. Import data.
Okay import ಡೇಟಾದ ನಿಮ್ಗೆ ತಿಳಿಸ್ಕೊಡ್ನಲ್ಲ.
Setting. Set up T T S.
ಸೆಟ್ಟಿಂಗ್ಸಲ್ಲಿ ಏನಿದೆ ನೋಡ್ಕೊಂಬರೋಣ.
Setting. S- setting. Basic. Heading. Battery optimization. Battery optimization is not turned off. The background operation may be abnormal. Off. Switch.
Config priority will use caller parameters, off, switch.
Okay, battery Optimisation ಇದೆ.
Synthetic dialogue, dialogue synthesis is disabled, off, switch. Notify keep alive, closed, there may be exceptions during online synthesis in the background, off, switch. Prevent system sleep, enabling wake lock can prevent the C P U from sleeping after locking the screen, but it may cause some systems to kill the background, off, switch. Clear voices, clear all selected speakers.
Okay, ಇವೆಲ್ಲ ಏನು ಮಾಡೋದಕ್ಕೆ ಹೋಗಬೇಡಿ.
Role identification, heading. Role matching rule, underscore underscore role underscore underscore.
Okay
Grammatical structure analysis, not set. Regex for female names, used to determine female characters when automatically assigning voices. Regex for male names, used to determine male characters when automatically assigning voices. Automatically assign voices, disabled, unmatched characters are not automatically assigned a voice, off, switch.
ಸ್ನೇಹಿತರೆ, ನಾನು ಇವು ಯಾವ ಆನ್ ಮಾಡೋಕ್ಕೆ ಹೋಗೋದಿಲ್ಲ, ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ಏನೇನಿದೆ ಇಲ್ಲಿ ಇದರೊಳಗಡೆ ಸೆಟ್ಟಿಂಗ್ ಸೆಟ್ಟಿಂಗ್ಸ್ ಒಳಗಡೆ ಅಂತ.
Record recent voices, disabled, do not use the most recently matched voice on mismatch, off, switch. Record previous paragraph, disabled, the paragraph above will not be used when matching roles, off, switch. Continue unfinished conversation, disabled, will not continue above conversation, off, switch. View temporary voices, view automatically assigned voices and their corresponding characters. Character completion. Analysis char- View temp. Character. Only anal. Automatic. thirty percent slider for automatically select upper limit. Playback. Silence detection, disabled. Si- streaming dec. Others. Audition tech. Language setting, not set. Forwarding service, for. Add to Legado, click me to. Check network, enabled, network connection will be checked before synthesis online, on, switch. Debug mode, notifications sent show additional debugging information, <coughs> off, switch.
Okay
Cache, cache voice limit, forty, cache, seven, speed, hide parameter at, hide comment, hide extend, expand menu, button, out of list, window midnight.
Okay ಇಷ್ಟೆಲ್ಲ ಇಷ್ಟೆಲ್ಲ ಇದೆ ಸ್ನೇಹಿತರೆ, ನೀವು ಎಕ್ಸ್ಪ್ಲೋರ್ ಮಾಡ್ಕೋಬೋದು ಸೆಟ್ಟಿಂಗ್ಸಲ್ಲಿ ಇನ್ನೂ ಏನೇನಿದೆ ಅಂತ. Okay
Stop recording. eighteen thirty-nine. Stop recording, button.
Okay
eighteen forty-seven. Back.
Back ಬರೋಣ
Multi T. C H C N. N. fifty percent. eighteen. Stop re. Expand. Click to.
ಒಂದೇ ನಿಮಿಷ.
fifty percent. Stop record. Expand. fifty percent. S. twenty-five percent. Select. More option.
Okay, more ಆಪ್ಷನಲ್ಲಿ
Pop up win. Settings. Import data. Replacement. B G M. Roles. Voice pool. Engines. Reload data. Help.
ಹೋಗಿ ನೀವು ಹೆಲ್ಪ್ ಬೇಕಾದರೆ ಏನಾರು ಮಾ ಏನಾದರೂ ಮಾಡ್ಬೋದು. ನಿಮ್ಗೆ ಹೆಲ್ಪ್ ಬೇಕಾದರೆ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ.
Help. Help. Basic operate. Bullet. Click to select slash deselect the main synthesis engine. Bullet. two up. Long press to select slash deselect the dialog synthesis engine. Bullet. three of eight.
Okay, ಹೆಲ್ಪಲ್ಲಿ ಈ ಥರ ಇದೆ ಸ್ನೇಹಿತರೆ.
Back.
Okay,
Multi T T S.
ಇದನ್ನು ಸೆಟಪ್ ಮಾಡೋದು ಇನ್ನೇನು ಇಲ್ಲ ಸ್ನೇಹಿತರೆ. ನೀವು ಉಳ್ಕಿದ್ದ ರೋಲ್ಸು, ಬಿ ಜಿ ಎಮ್ಸು ಇವೆಲ್ಲ ಏನಿದೆಯಲ್ಲ ಇದನ್ನೆಲ್ಲ ನೀವು ಎಕ್ಸ್ಪ್ಲೋರ್ ಮಾಡ್ಕೊಳ್ಳಿ ಸ್ನೇಹಿತರೆ ಬೇಕಾದರೆ. ನಮಗೆ
Detected icon, more.
ಬೇಕಾದಂಥ ರೋಲ್ಸು, ಬಿ ಜಿ ಎಮ್ಸು ಅವೇನು ಯೂಸ್ ಆಗೋದಿಲ್ಲ ಅಷ್ಟೊಂದು. ನಮಗೆ ಸೆಟಪ್ ಮಾಡುವಂಥ ಆಪ್ಷನ್ ಒಂದೇ ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟ್ ನೀವೇನಾದರೂ ಇದ್ರ ಬಗ್ಗೆ ಏನಾದರೂ ವೀಡಿಯೋ ಮಾಡಬೇಕು, ರೋಲ್ಸು, ಬಿ ಜಿ ಎಮ್ಸು ಇದ್ರ ಬಗ್ಗೆ ಈಗ ಬಂದರೆ ಏನು ಅಂತ ನಿಮಗೆ ವೀಡಿಯೋ ಮಾಡಬೇಕು ಅಂತ ಅನ್ನೋದಾದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ವೀಡಿಯೋ ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ. ಓಕೆ, ಈ ಇಷ್ಟು ಹೇಳ್ತಾ ನಾನು ಈ ಇಂದಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಭೇಟಿ ಆಗ್ತೀನಿ.
fifty percent. fifty percent. twenty-one. Stop recording button.
Okay, ಈ ವಿಡಿಯೋನ ಎಲ್ಲರೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವೀಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.